ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ಕಾಣ್ತಿರೋ ಹಾಗೆ ಅಥವಾ ನನ್ನ ಈ ವಿಡಿಯೋದ ಟೈಟಲ್ ಕಾಣ್ತಿರೋ ಹಾಗೆ Adobe Photoshop C C installer install ಮಾಡುವಾಗ ಈ ಥರ ಎರರ್ ಬರ್ತಾಯಿದೆ. ಸೊ ಈ ಥರ ಎರರ್ ಬಂದಾಗ ಈ ಪ್ರಾಬ್ಲಮನ್ನು ಹೇಗೆ ಫಿಕ್ಸ್ ಮಾಡೋದಂತೇಳಿ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ, ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗುತ್ತೆ, ಸರಿನಾ? ಇವಾಗ ವಿಡಿಯೋನ ಶುರು ಮಾಡೋಣ. ಇವಾಗ ನಾನು ನಿಮಗೆ ನೋಡಿ, ಇಲ್ಲಿ ನನ್ನ ಹತ್ರ ಡೌನ್ಲೋಡ್ ಮಾಡಿ ಇಟ್ಟಿರುವಂಥ ಸಿ ಸಿ ಆಫ್ಲೈನ್ ಇನ್ಸ್ಟಾಲರ್ ಇದೆ. ಸೊ ಇದನ್ನು ನಾನು ಇನ್ಸ್ಟಾಲ್ ಮಾಡಬೇಕಂತಂದರೆ ಸೆಟಪ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೇನೆ. ನೋಡಿ, ಸೆಟಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪರ್ಮಿಷನ್ ಕೇಳ್ತಾ ಇದೆ. ಈ ಪರ್ಮಿಷನ್ ಕೂಡ ನಾನು ಎಸ್ ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ ವೀಕ್ಷಕರೇ, ಲೋಡಿಂಗ್ ಆಗ್ತಾ ಇದೆ. ನೋಡಿ ವೀಕ್ಷಕರೇ, ಈ ಎರರ್ ನಾನು ನಿಮ್ಗೆ ಇವಾಗ ಲೈವ್ ಆಗಿ ತೋರಿಸಿದ್ದೇನೆ. ಇಲ್ಲಿ ಇದು ಆಫ್ಲೈನ್ ಇನ್ಸ್ಟಾಲರು ಈ ಸಾಫ್ಟ್ವೇರು, ಬಟ್ ಇಲ್ಲಿ two thousand eighteen C C Photoshop install ಮಾಡುವಾಗ ಈ ಥರ ಎರರ್ ಬರ್ತಾ ಇದೆ, ಆನ್ ಆಫ್ಲೈನ್ ಸಾಫ್ಟ್ವೇರ್ ಇದ್ದರೂ ಕೂಡ. ಸೊ ಈ ಥರ ಬರಬಾರ್ದು ಅಂತಂದರೆ ನಾನು ನಿಮಗೆ ಸಿಂಪಲ್ಲಾಗಿ ಒಂದೇ ಒಂದು ಸ್ಟೆಪ್ಪಲ್ಲಿ ತಿಳಿಸ್ಕೊಟ್ಬಿಡ್ತೀನಿ, ಸರಿನಾ? ಈ ಸಾಫ್ಟ್ವೇರನ್ನು ಇವಾಗ ಇನ್ಸ್ಟಾಲ್ ಮಾಡಲಿಕ್ಕೆ ಮೊದಲು ಇದನ್ನು ಇನ್ಸ್ಟಾಲರನ್ನು ಕ್ವಿಟ್ ಮಾಡಿ, ಕ್ಲೋಸ್ ಮಾಡಿ. ನಂತರ ನಾನು ನಿಮಗೆ ಒಂದೇ ಸ್ಟೆಪ್ಪಲ್ಲಿ ತಿಳಿಸ್ಕೊಡ್ಬೇಕು ಅಂತಂದರೆ ವೀಕ್ಷಕರೇ, ಇವಾಗ ನೋಡಿ ನನ್ನ ಇಂಟರ್ನೆಟ್ಟು ಕನೆಕ್ಟ್ ಆಗಿದೆ. ಇಲ್ಲಿ ಇಲ್ಲಿ ಕನೆಕ್ಟ್ ಆಗಿದೆ ನೋಡಿ, ನಾನು ನಿಮಗೆ ಪರ್ಟಿಕ್ಯುಲರ್ಲಿ ಮಾರ್ಕ್ ಮಾಡಿನೇ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಇಂಟರ್ನೆಟ್ ಕನೆಕ್ಟ್ ಆಗಿದೆ. ಸೊ ಇವಾಗ ನಮ್ಮ ಇಂಟರ್ನೆಟನ್ನು ನಾನು ಇವಾಗ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಇಂಟರ್ನೆಟನ್ನು ಡಿಸ್ಕನೆಕ್ಟ್ ಮಾಡಿದ್ದೇನೆ, ರಿಫ್ರೆಶ್ ಕೂಡ ಮಾಡ್ತಾ ಇದ್ದೀನಿ.
ನೋಡಿ ವೀಕ್ಷಕರೇ, ಆಫ್ಲೈನ್ ಆಗಿದೆ ಇವಾಗ, not connected. ಇವಾಗ ನಾವು ಇಂಟರ್ನೆಟ್ ಕನೆಕ್ಟ್ ಮಾಡಿದರೆ ಈ ಸೆಟಪ್ ಇನ್ಸ್ಟಾಲ್ ಆಗೋದಿಲ್ಲ. ಯಾಕೆ ಅಂತಂದರೆ ಇದು ಆಫ್ಲೈನ್ ಇನ್ಸ್ಟಾಲರು. ಸೊ ಮತ್ತು ನಾನಿವಾಗ ಸೆಟಪ್ಪನ್ನು ಇನ್ಸ್ಟಾಲ್ ಮಾಡಬೇಕು ಅಂತಂದರೆ ಪರ್ಮಿಷನನ್ನು ಎಸ್ ಕೊಡ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಒಂದೇ ಸ್ಟೆಪ್ಪಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ. ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಏನಾದರೂ ನಿಮಗೆ ಈ ಥರ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಇರುತ್ತೆ, ಇಲ್ಲದಿದ್ದರೆ ನನ್ನ ವಿಡಿಯೋದಲ್ಲಿ ನನ್ನ ನಂಬರನ್ನು ನಿಮಗೆ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರನ್ನು. ನನಗೆ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ಈ ಸಾಫ್ಟ್ವೇರ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ, ಸರಿನಾ? ಜೈ ಹಿಂದ್.